It was a family entertaining movie, ತುಂಬ ಚೆನ್ನಾಗಿತ್ತು. ಆ್ಯಂಡ್ ಹೊಸ ಕಮರ್ಸ್ಗೆ they have given the opportunities ಮತ್ತು family sentiment, it was good. Like ಅವ್ರು ಹೇಳ್ದಂಗೆ ಬಡವ್ರ ಮಕ್ಕಳು ಬೆಳೆಸ್ಬೇಕು ಅಂತ they are doing what they said.
ಈ ಸರ್ ಎಲ್ಲ ಚೆನ್ನಾಗಿದೆ ಸರ್. ಡೈರೆಕ್ಷನ್ ಹೊಸ್ದನ್ನಾಗೆ ಕಾಣಲ್ಲ, ಪಕ್ಕ ಇಟ್ಟಿದ್ದಾರೆ, ಸೂಪರ್ ಆಗಿದೆ, ಚೆನ್ನಾಗಿದೆ.
ಸೂಪರ್ ಆಗಿದೆ, ಆ, ನೋಡ್ಬೋದು, ಸುಮಾರು ಸಲ ನೋಡ್ಬೋದು, ಹತ್ತು ಸಲ ನೋಡಿದ್ರೆ ಸೂಪರ್ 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 ಚೆನ್ನಾಗಿದೆ.
ಚೆನ್ನಾಗಿದೆ, ಸೂಪರ್ ಆಗಿದೆ.
ಚೆನ್ನಾಗಿದೆ, ಚೆನ್ನಾಗಿದೆ, ಚೆನ್ನಾಗಿದೆ.
ಚೆನ್ನಾಗಿದೆ, ಮೂವಿ ಚೆನ್ನಾಗಿದೆ, ಸಖತ್ತಾಗಿದೆ.
ಸಖತ್ತಾಗಿದೆ ಸರ್, ಚೆನ್ನಾಗಿದೆ ಸರ್ ಫಿಲಮ್, ನೋಡ್ಬೋದು ಎಲ್ಲಾರು ಬಂದು.
It was everything overall, it was so awesome. You all must watch. It's really good. Thank you so much.
ಚೆನ್ನಾಗಿದೆ ಪಿಕ್ಚರ್, ಚೆನ್ನಾಗಿದೆ. ಫ್ಯಾಮಿಲಿ ಪಿಕ್ಚರ್ ನೋಡ್ತಕ್ಕಂಥ ತುಂಬಾ ಚೆನ್ನಾಗಿ, ಫ್ಯಾಮಿಲಿ ನೋಡೋಂಥ ಪಿಕ್ಚರ್.
ಚೆನ್ನಾಗಿದೆ, ಒನ್ ಟೈಮ್ ನೋಡ್ಬೋದು, ಒನ್ ಟೈಮ್ ನೋಡ್ಬೋದು ಅಷ್ಟೇ.
ಸಿನಿಮಾ ನೋಡ್ಕೊ ಬಂದೆ. ಒಂದಂತೂ ಅನ್ಡೌಟೆಡ್ಲಿ ಹೇಳ್ತೀನಿ, ಈ ಕೋಟಿ ಸಿನಿಮಾ ಬರೀ ಕೋಟಿ ಗಳಿಸೋದಲ್ಲ, ಕೋಟ್ಯಾಂತರ ಜನರ ಮನ್ಸನ್ನ ಗೆಲ್ಲುತ್ತೆ. ಪ್ರಥಮ್ ಹೇಳ್ದಂತೆ ಜಗತ್ತಲ್ಲಿ ಯಾರು ಬಾಸ್ ಇಲ್ಲ ಕಣ್ರಿ. ನಾ ಯಾರು ಇನ್ನೊಬ್ರನ್ನ ಬೆಳೆಸ್ತಾರೆ ಅವರು ಅವರೇ boss end of the day. ಅಂದ್ರೆ ಅಭಿಮಾನಿಗಳೇ ದೇವ್ರು ಅಂತ ರಾಜ್ಕುಮಾರ್ ಅವ್ರು ಹೇಳ್ಕೊ ಬಂದವ್ರೆ. ಅದೇ ತರ ಯಾರು ಯಾರನ್ನ ಬೆಳೆಸ್ತಾರೆ ಅವ್ರು ಅವ್ರಿಗೆ ಬಾಸ್ ಆಗ್ತಾರೆ. ಬಟ್ ಈ ಸಿನಿಮಾ ನೀವ್ ಯಾಕೆ ನೋಡ್ಬೇಕು ಅಂತಂದ್ರೆ, ಪರಮೇಶ್ವರ್ ಗುಂಡ್ಕಲ್ ಅವರು ಒಂದು ಟೈಮಲ್ಲಿ ಪ್ರಥಮ್ ಅವ್ರಿಗೆ ಒಂದು ಅವಕಾಶ ಕೊಟ್ಟು ಇವತ್ತು ಅವ್ರು ಸ್ಟಾರ್ ಆಗಿದ್ದಾರೆ. ಅದೇ ರೀತಿ ಈ ಒಂದು ಸಿನಿಮಾ ಅವರೊಂದು ಟಿವಿ ಕ್ಷೇತ್ರದಲ್ಲಿದ್ದವರು ಇಲ್ಲಿಗೆ ಬಂದು ಈ ತರದ ಒಂದು ಸಿನಿಮಾ ಮಾಡಿದಾಗ ಇಷ್ಟು ಡಿಫ್ರೆಂಟ್ ಆಗಿ ಮಾಡ್ಬೋದು ಅನ್ನೋದು ಒಂದು ಎಕ್ಸೈಟ್ಮೆಂಟ್. ಇನ್ನೊಂದು, ಈಗ ಟೈಮ್ ನೋಡಿ ಕರೆಕ್ಟ್ ಒಂದು ಇಪ್ಪತ್ತೆಂಟಾಗಿದೆ. ಪರಮ್ ಅವರು ಎಲ್ಲಾ ಇಂಟರ್ವ್ಯೂ ಅಲ್ಲೂ ಒಂದು ಮಾತು ಹೇಳೋರೆ, ನಾನು ಒಂದ್ ಗಂಟೆಗೆ ನಾನು ಕಾಲ್ ಮಾಡಿದ್ರೆ ಯಾರೂ ಎತ್ತಲ್ಲ ಅಂತ ಹೇಳ್ತಾರೆ ಅಂತ. ನಾನು ಒಂದ್ ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ, ಪರಮ್ ಅವ್ರು ಕಾಲೇ ಮಾಡೋದ್ ಬೇಡ, ಪರಮ್ ಅವ್ರಿಗೆ ಒಂದ್ ಗಂಟೆ ಮೇಲೆ ಎಲ್ರೂ ಕಾಲ್ ಮಾಡ್ತಿರ್ತಾರೆ, ಅಷ್ಟ್ ಬ್ಯುಸಿ ಇರುತ್ತೆ ಅವ್ರ ಫೋನು. ಆ ತರ ಇದೆ ಸಿನಿಮಾ. ನಿಜವಾಗ್ಲೂ ಹೇಳ್ಬೇಕಂದ್ರೆ ಅದ್ಭುತವಾದ ಸಿನಿಮಾ. ಇನ್ನೊಂದು ವಿಷಯ ಏನಿದ್ರಲ್ಲಿ ಒಂದು ನೀತಿ ಪಾಠ ಅಂದ್ರೆ, ಮೋಸ ಮಾಡಿದವ್ರಿಗೆ ನಾವು ವಾಪಸ್ ಮೋಸ ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅನ್ನೋದು ಹೇಳಿದ್ದಾರೆ. ಮೋಸ ಮಾಡಿ ಮೋಸ ಮಾಡಿ ಯಾರೋ ನಿಮ್ಮನ್ನ ಇದ್ ಮಾಡ್ತಾ ಇದಾರೆ ಅಂದ್ರೆ ಅವ್ರಿಗೆ ಪ್ರತಿಯಾಗಿ ಮೋಸ ಮಾಡ್ಬಿಟ್ಟು ನೀವು ದುಡ್ಡು ಮಾಡೋದ್ರಲ್ಲಿ ಏನೂ ತಪ್ಪಿಲ್ಲ ಅಂತ. ಮತ್ತೆ ಆ ಕೋಟಿಯ ಒಂದು ಪ್ರಾಮಾಣಿಕತೆ ಈ ಸಿನಿಮಾದಲ್ಲಿ ಎದ್ದು ಕಾಣುತ್ತೆ. ಅದು ಎಷ್ಟೋ ದುಡ್ಡಿತ್ತು, ಅದ್ರಲ್ಲಿ ಬರೀ ಕೋಟಿನೇ ಏನಕ್ಕೆ ಎತ್ಕೊಂಡು ಹೋದ್ರು? It is still a question mark. ನಾನ್ ಪರಮ್ ಅವ್ರಿಗೆ ಈಗಲೂ ಕ್ವಶನ್ ಮಾರ್ಕ್ ಹೇಳ್ತಾ ಇದ್ದೀನಿ. ಒಂದು ಕೋಟಿ ಇಪ್ಪತ್ತೆಂಟು ಲಕ್ಷ ಇತ್ತು, ಒಂದು ಕೋಟಿನೇ ಯಾಕೆ ಪ್ರ- ಪರಮ್ ಅವರೇ ಅನ್ನೋ ಪ್ರಶ್ನೆ ಕಾಡ್ತಾ ಇರತ್ತೆ. ಬಟ್ ದಯವಿಟ್ಟು ಇವತ್ತು Kannada ಚಿತ್ರರಂಗದಲ್ಲಿ ಮಲ್ಟಿಪಲ್ ಸಿನಿಮಾಸ್, ಮೂರ್ನಾಲ್ಕು ಸಿನಿಮಾಗಳು ಒಟ್ಟೊಟ್ಟಿಗೆ ಬರ್ತಾ ಇದಾವೆ. ಯಾವ ಸಿನಿಮಾ ನೋಡೋದು ಅಂತ ಹೇಳ್ತಾ ಹೇಳ್ತಾ ಇರ್ತೀವಿ. ಬಟ್ ಇದು ನೋಡಿದಾಗ ಒಂದು ಅದ್ಭುತ ಸಿನಿಮಾ. ಎಲ್ಲರೂ ಬಂದು ದಯವಿಟ್ಟು ನೋಡಿ. ಎಲ್ಲ ಈ ಸಿನಿಮಾ ಲವ್ಲಿ ಎಲ್ಲ ಒಟ್ಟಿಗೆ ರಿಲೀಸ್ ಆಗಿದೆ. Kannada ಸಿನಿಮಾನ ದಯವಿಟ್ಟು ಚಿತ್ರಮಂದಿರಕ್ಕೆ ಬಂದು ನೋಡಿ ಅಂತ ಕಳಕಳಿ ವಿನಂತಿ ಮಾಡ್ಕೊಂತೀನಿ. ನಮಸ್ಕಾರ.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.